ಕಾರ್ಮಿಕ ಸಂಘಟನೆಗಳು, ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಮಹಿಳಾ ಸಂಘಟನೆಗಳು, ನಾಗರಿಕರು ಸಹ ಬೆಂಬಲ ಕೊಟ್ಟಿದ್ರಿಂದ ಇವತ್ತು ನಾವು ಇಷ್ಟರ ಮಟ್ಟಿಗೆ ಯಶಸ್ವಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗಿದೆ ಅನ್ನುವಂಥದ್ದು. ಮೊದಲನೇದಾಗಿ ಇಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅನ್ನೋ SNR ಕಾರ್ಮಿಕ ಸಂಘಟನೆ, ಹಿಮ್ಮತ್ ಸಿಂಗ್ ಕಾರ್ಮಿಕ ಸಂಘಟನೆ, ಮೆಡಿಮಿಕ್ಸ್ ಕಾರ್ಮಿಕ ಸಂಘಟನೆ, ಅಜಾಕ್ಸ್ ಕಾರ್ಮಿಕ ಸಂಘಟನೆ, ಓಮಿನಿ ಮ್ಯಾಟ್ರಿಕ್ಸ್ ಕಾರ್ಮಿಕ ಸಂಘಟನೆ, ಆದಿತ್ಯ ಆಟೋ ಪ್ರೊಡಕ್ಟ್ಸ್ ಮತ್ತೆ AIUTUC, ಹಾಗೇನೆ ಒಟ್ಟೋ ಮಿಲ್ಸ್ ಕಾರ್ಮಿಕ ಸಂಘಟನೆ, AB Carter ಕಾರ್ಮಿಕ ಸಂಘಟನೆ, ಟ್ರಿಕ್ನೋ ಇಂಜಿನಿಯರಿಂಗ್ ಕಾರ್ಮಿಕ ಸಂಘಟನೆ, ರಿಟ್ಟಲ್ ಇಂಡಿಯಾ ಕಾರ್ಮಿಕ ಸಂಘಟನೆ, ಬಿರ್ಲಾ ಸೂಪರ್ ಬಲ್ಕ್ ಟರ್ಮಿನಲ್ ಕಾರ್ಮಿಕ ಸಂಘಟನೆ, ಗೋವರ್ಧನ್ ಕಾರ್ಮಿಕ ಸಂಘಟನೆ, ಇಂಡೋಮಿಮ್ ಕಾರ್ಮಿಕ ಸಂಘಟನೆ, ಆದಿತ್ಯ ಕಾರ್ಮಿಕ ಸಂಘಟನೆ, ಇಂಡಿಯಾ ಕಾರ್ಮಿಕ ಸಂಘಟನೆ, ಇಷ್ಟು ಕಾರ್ಮಿಕ ಸಂಘಟನೆಗಳು. ಈ ಒಂದು ಇದರ ಜೊತೆಗೆ ಅಜಾಕ್ಸ್ ಕಾರ್ಮಿಕ ಸಂಘಟನೆ, ಎಕ್ಸಾಗಾನ್ ಕಾರ್ಮಿಕ ಸಂಘಟನೆ, LNT ಕಾರ್ಮಿಕ ಸಂಘಟನೆ, ಮಾಡ್ರನ್ ಬಕೆಟ್, ಬಳಕ್ಮೆಟ್, ಪ್ರೋವಿಮಿ ಆಶಾ ಕಾರ್ಮಿಕರ ಸಂಘಟನೆ, ಫ್ಲೋರೆನ್ಸ್ ಫ್ಲೋರಾ ಕಾರ್ಮಿಕ ಸಂಘಟನೆ, FFI ಕಾರ್ಮಿಕ ಸಂಘಟನೆ, ಬೀದಿ ಬದಿ ವ್ಯಾಪಾರಿಗಳ ಸಂಘ, FKRDU auto ಸಂಘ, ARDU auto ಸಂಘ. ನೋಡ್ರಿ, ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಇಲ್ಲಿ ಬಂದಿದ್ದಾರೆ. ಅಂಗನವಾಡಿ ನೌಕರರ ಸಂಘ, SFI ಸಂಘಟನೆ, ವಿದ್ಯಾರ್ಥಿ ಸಂಘಟನೆ, ಕರ್ನಾಟಕ ರಾಜ್ಯ ನೇಕಾರ ಹಿತರಕ್ಷಣಾ ಸಮಿತಿ, ದಲಿತ ಹಕ್ಕುಗಳ ಸಮಿತಿ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ಡಾಕ್ಟರ್ ವಿಷ್ಣು ಸೇನಾ ಸಮಿತಿ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ, ಪ್ರಜಾ ವಿಮೋಚನಾ ಚಳವಳಿ ದಲಿತ ಸಂಘಟನೆ, ಹಾಗೇನೆ ಡಾಕ್ಟರ್ ರಾಜ್ಕುಮಾರ್ ಸಂಘಟನೆ, ಶಿವರಾಜ್ ಕುಮಾರ್ ಸೇನಾ ಸಮಿತಿ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ, ಮತ್ತೆ ಇದೆಲ್ಲವನ್ನ ಸಂಘಟನೆ ಮಾಡಿದಂತ JCTU ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ, ಸಂಯುಕ್ತ ಹೋರಾಟ ಕರ್ನಾಟಕ, ಮತ್ತೆ ಕೇಂದ್ರ ಕಾರ್ಮಿಕ ಸಂಘಟನೆಗಳಾಗಿರುವಂತ AITUC, CITU, AIUTUC, HMKP, KIEEF ಸ್ವತಂತ್ರ ಕಾರ್ಮಿಕ ಸಂಘಟನೆಗಳು, ಮತ್ತೆ ಕರ್ನಾಟಕ ಪ್ರಾಂತ ರೈತ ಸಂಘಟನೆ, ಕನ್ನಡ ಪಕ್ಷ, CPIM ಪಕ್ಷ, ಕರ್ನಾಟಕ ರಾಜ್ಯ ರೈತ ಸಂಘಟನೆ, ಗ್ರೋವರ್ ಜಂಪ ಕಾರ್ಮಿಕ ಸಂಘಟನೆ, ಚಿರಋಣಿ ಕನ್ನಡಾಂಬೆ ಹೋರಾಟ ಸಮಿತಿ, ಇಷ್ಟೋ ಸಂಘಟನೆ ಗೋವರ್ಧನ್ ಹೇಳಿದ್ದೀರಿ. ಇಷ್ಟೋ ಕಾರ್ಮಿಕ ಸಂಘಟನೆಗಳು ಇಲ್ಲಿ ಸೇರಿದವೆ. ಈ ಕಾರ್ಮಿಕ ಸಂಘಟನೆಗಳಲ್ಲಿ ಕೆಲವು ಕಡೆ 20 ಜನ ಕೆಲಸ ಮಾಡ್ತಾ ಇರ್ತಾರೆ, ಇನ್ನು ಕೆಲವು ಕಡೆ 200-300 ಜನ ಕೆಲಸ ಮಾಡ್ತಾ ಇರ್ತಾರೆ, ಕೆಲವು ಕಂಪನಿಗಳಲ್ಲಿ 1000 ಜನ ಕೆಲಸ ಮಾಡ್ತಾ ಇರೋ ಈ ಸಂಘಟನೆಗಳಲ್ಲಿ ಇದ್ದಾರೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೀನಿ. ನೋಡ್ರಿ, ಬೆಳಗ್ಗೆ 6 ಗಂಟೆಗೆ ನಾವಿಲ್ಲಿ ಸೇರಿದ್ವಿ. 6 ಗಂಟೆಯಿಂದ ಇಲ್ಲಿ ತನಕ ನಾವು ಇಡೀ ದೊಡ್ಡಬಳ್ಳಾಪುರ ನಗರದ ಎಲ್ಲ ನಾಗರಿಕರಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಬೇಕು ಅಂತೇಳಿ ಕೇಳ್ಕೊಂಡ್ವಿ. ಅವರು ಸ್ಪಂದಿಸಿದ್ದಾರೆ. ಆಟೋ ಚಾಲಕರನ್ನು ಕೇಳ್ಕೊಂಡ್ವಿ. ಇನ್ನು KSRTC, BMTC ಅವರು ಸರ್ಕಾರ ಅವ್ರಿಗೆ ಕೆಲಸ ಮಾಡ್ಲಿಕ್ಕೆ ಹೇಳ್ಬಿಟ್ಟಿದ್ದಾರೆ. ಅವ್ರು ಓಡಾಡ್ತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ, ಇರ್ಲಿ ಆಯ್ತಾ. ಎಲ್ಲರಲ್ಲೂ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಬೀದಿ ಬದಿ ವ್ಯಾಪಾರಸ್ಥರು ಸಂಪೂರ್ಣವಾಗಿ ಬಂದನ್ನ ಮಾಡಿದ್ದಾರೆ. ಕೃಷ್ಣರಾಜ ಮಾರುಕಟ್ಟೆಯವರು ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಊರಿನ ನಾಗರಿಕರೆಲ್ಲರೂ ಸಹ ಈ ಬಂದನ್ನ ಸ್ವಯಂ ಪ್ರೇರಿತ ಬಂದಾಗಿ ಕನ್ವರ್ಟ್ ಮಾಡಿದ್ದಾರೆ. ಅವರಿಗೆ ನಮ್ಮ JCTU SHK ಪರವಾಗಿ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಹಾಗೇನೆ ಈ ಕೈಗಾರಿಕಾ ಪ್ರದೇಶದಲ್ಲಿ ಎಲ್ಲ ಕಾರ್ಖಾನೆಗಳನ್ನ ಬಂದ್ ಮಾಡಲಿಕ್ಕೆ ಸಾಕಷ್ಟು ಸುಮಾರು ಒಂದು ತಿಂಗಳುಗಳ ಕಾಲ ಹೋರಾಟ ಮಾಡಿ ಓಡಾಟ ಮಾಡಿ ಮುಷ್ಕರದ ನೋಟಿಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಅದರಲ್ಲಿ ಸುಮಾರು ಒಂದು 50-60% ಕಾರ್ಖಾನೆಗಳು ಬಂದ್ ಆಗಿದ್ದಾವೆ. ಕೆಲವು ಕಾರ್ಖಾನೆಗಳು ನಡೀತಾ ಇದ್ದಾವೆ. ಗುತ್ತಿಗೆ ಕಾರ್ಮಿಕರನ್ನ ಇಟ್ಕೊಂಡು ಅವರು ಈ ಒಂದು ಮುಷ್ಕರವನ್ನ ಫೇಲ್ ಮಾಡಬೇಕು, ವಿಫಲಗೊಳಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಲೀಕರು ಅದನ್ನ ನಡೆಸ್ತಾ ಇದ್ದಾರೆ. ಅದಕ್ಕೆ ನಮ್ಮ JCTU ಧಿಕ್ಕಾರಕ್ಕೆ ಹೋಗಿ ಅವ್ರ ಕಾರ್ಖಾನೆಗಳ ಮುಂದೆ ಧಿಕ್ಕಾರಕ್ಕೆ ಹೋಗಿ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗ್ಬಾರ್ದು ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟು ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಮತ್ತೆ ಈ ಒಂದು ಮುಷ್ಕರದ ಪ್ರತಿಭಟನಾ ಸಭೆಯಲ್ಲಿ ಕೆಲವು ಗಣ್ಯರು ಪಾಲ್ಗೊಂಡಿದ್ದಾರೆ. ಅವರನ್ನು ನಾವು ಸುಮ್ಮನೆ ಸಂಘಟನೆ ಹೆಸರು ಹೇಳಿ ಬಿಟ್ಬಿಡಕ್ಕಾಗಲ್ಲ. ಹಂಗಾಗಿ ಕೆಲವರ ವ್ಯಕ್ತಿಗಳ ಹೆಸರುಗಳನ್ನು ನಾವಿಲ್ಲಿ ಹೇಳ್ಬೇಕಾಗ್ತದೆ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೀವಿ. ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ರಾಜ್ಯ ಮುಖಂಡರಾದಂತ ಆರ್ ಚಂದ್ರು ತೇಜಸ್ವಿ ಅವರು ಇಲ್ಲಿದ್ದಾರೆ. ಹಾಗೇನೆ ನಮ್ಮ ಕನ್ನಡ ಪಕ್ಷದ ರಾಜ್ಯ ಮುಖಂಡರಾದಂತ ಸಂಜೀವ್ ನಾಯಕ್ ಅವರು ಇಲ್ಲಿದ್ದಾರೆ. ಹಾಗೇನೆ ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ರಾಜ್ಯ ಸಹಕಾರ್ಯದರ್ಶಿಗಳಾದಂತ ಪ್ರಭಾ ಎನ್ ಬೆಳವಂಗ್ಲ ಅವರು ಇಲ್ಲಿದ್ದಾರೆ. ಹಾಗೇನೆ ನಮ್ಮ ಶಿವರಾಜ್ ಕುಮಾರ್ ಸೇನಾ ಸಮಿತಿಯ ರಮೇಶ್ ಅವರು, ನಮ್ಮ ಇವ್ರ ಹೆಸರೇ ಮರ್ತೋಗ್ಬಿಟ್ನಲ್ಲಪ್ಪ ನಾನು, ಅಂಪಯ್ಯ ಮುನಿಪಾಪಯ್ಯ, ಸಾರಿ ಮುನಿಪಾಪಯ್ಯನವರು ಕನ್ನಡ ಪಕ್ಷದ ಮುಖಂಡರು ಇಲ್ಲಿದ್ದಾರೆ. ಕಾರಳ್ಳಿ ಶ್ರೀನಿವಾಸ್ ಅವರು DSS ನ ರಾಜ್ಯ ಮುಖಂಡರು ಅವರು ಸಹ ಇಲ್ಲಿದ್ದಾರೆ. ಈ ರೀತಿ ಹೆಸರುಗಳು ಹೇಳ್ಕೊಂಡು ಹೋದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಹಂಗಾಗಿ ಮಾರೇಗೌಡರು ನಮ್ಮ ಚನ್ನರಾಯಪಟ್ಟಣದ ರೈತ ಹೋರಾಟದ ರೂವಾರಿಗಳಲ್ಲಿ ಒಬ್ಬರಾದಂತ ಮಾರೇಗೌಡರು, ನಮ್ಮ CPM ಪಕ್ಷದ ತಾಲೂಕು ಕಾರ್ಯದರ್ಶಿಗಳಾದಂಥ ರುದ್ರಾರಾಧ್ಯರು ಇಲ್ಲಿದ್ದಾರೆ. CIT ಮುಖಂಡರಾದಂಥ ರೇಣುಕಾರಾಧ್ಯರು, SLR ಮುಖಂಡರಾದಂಥ ಪ್ರಭಾಕರ್ ಅವರು, AITUC taluk ಕಾರ್ಯದರ್ಶಿಗಳಾದಂಥ ಶಿವಾರೆಡ್ಡಿ ಅವರು, ಈ ರೀತಿಯಾಗಿ ಎಲ್ಲರ ಹೆಸರು ಹೇಳಲಿಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಬೇಕು. ಎಲ್ಲರ ಹೆಸರು ಹೇಳಲಿಕ್ಕಾಗಲ್ಲ, ಸಂಘಟನೆಗಳ ಹೆಸರು ಹೇಳಿದ್ದೀನಿ, ದಯವಿಟ್ಟು ಸಾರಿ. ಈಗ ಸಭೆ ಪ್ರಭಾಕರ್ ಅವರ ಮಾತುಗಳ ಮೂಲಕ ಪ್ರಾರಂಭ ಮಾಡಿದ್ದಾರೆ. ಈಗ ಈ ಸಭೆಯನ್ನ ಉದ್ದೇಶಿಸಿ ಈ ಕೇಂದ್ರ ಸರ್ಕಾರ ತರ್ತಾ ಇರುವಂತ ಕರಾಳ 4 ಲೇಬರ್ ಕೋಡ್ಗಳು ಎಷ್ಟು ಮಾರಕ, ಅದೇ ರೀತಿಯಲ್ಲಿ ಈ ರೈತ ವಿರೋಧಿ ಕಾನೂನುಗಳು ಎಷ್ಟು ಮಾರಕ, ರೈತರನ್ನ ದಿವಾಳಿ ಎಬ್ಬರಿಸ್ತಾ ಇದೆ. ಇಡೀ ದೇಶದ ಭಾರತ ಮಾತೆಯ ಎರಡು ಕಣ್ಣು ಅನ್ನುವಂತ ರೈತರು ಕಾರ್ಮಿಕರನ್ನ ಸರ್ವನಾಶ ಮಾಡಬೇಕು ಅಂತೇಳಿ ಈ ಮೋದಿ ಸರ್ಕಾರ, ಕೇಂದ್ರದ ಬಿಜೆಪಿ ನೇತೃತ್ವದ NDA ಸರ್ಕಾರ ಅದಾನಿ ಅಂಬಾನಿಗಳ ಪರವಾಗಿ ನಿಂತು ಕಾನೂನನ್ನು ಮಾಡಿ ಇಡೀ ದೇಶದ ಸಂಪತ್ತನ್ನ ಕೊಳ್ಳೆ ಹೊಡೆದು ಅವರಿಗೆ ಬಾಚಿ ಕೊಡ್ತಾ ಇರೋದನ್ನ ವಿರೋಧ ಮಾಡಿ ಇವತ್ತು ನಾವು ಮುಷ್ಕರವನ್ನ ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ನಡೆಸಿದ್ದೀವಿ. ಇದು ನಿಮ್ಮನ್ನ ಉದ್ದೇಶಿಸಿ ಒಂದು 10 ನಿಮಿಷ ಮಾತನಾಡಬೇಕು ಅಂತೇಳಿ ಕಾರ್ಮಿಕ ಮುಖಂಡರಾದಂಥ ರೇಣುಕಾರಾದ್ರಲ್ಲಿ ಮನವಿ ಮಾಡ್ತೀನಿ.